ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿವಸ ಡೈಲಿ ಭವಿಷ್ಯ ನ್ಯೂಮರಾಲಜಿ ಬಗ್ಗೆ ತಿಳಿಸಿಕೊಡ್ತೀನಿ. ಇವತ್ತ ಡೇಟು 22/8/2025 ಶುಕ್ರವಾರ, ಮಹಾಲಕ್ಷ್ಮಿ ತಾಯಿಯ ಅನುಗ್ರಹ ಇರುವ ವಾರ. ಈ ವಾರದಲ್ಲಿ ಏಜ್ ವಯಸ್ಸಲ್ಲಿ ಯಾರಿಗೆಲ್ಲ ಇವತ್ತಿನ ದಿವಸ ಚೆನ್ನಾಗಿರುತ್ತೆ ಅಂತ ಹೇಳಕ್ ಹೋಗ್ತೀನಿ. 1 to 25 age ಇರೋರಿಗೆ ಇವತ್ತಿನ ದಿವಸ ಯಾರಿಗೆಲ್ಲ ಚೆನ್ನಾಗಿದೆ ಅಂದ್ರೆ 1 to 5 ಈ 3 ಡೇಟಲ್ಲಿ ಹುಟ್ಟಿದವರಿಗೆ ಇವತ್ತಿನ ದಿವಸ ಸಕ್ಸಸ್ಫುಲ್ ಆಗಿದೆ. ಅದೇ ತರ 25 to 50 age ಇರೋರಿಗೆ ಯಾರಿಗೆಲ್ಲ ಇವತ್ತ ಒಳ್ಳೆ ದಿವಸ ಅಂದ್ರೆ 1 to 5 9 ಈ 4 ಡೇಸ್ ಅಲ್ಲಿ ಹುಟ್ಟಿದವರಿಗೆ ತುಂಬಾನೇ ಚೆನ್ನಾಗಿದೆ. ಅವ್ರು ಏನು ಕಾರ್ಯ ಬೇಕಾದ್ರೆ ಮಾಡ್ಬೋದು, ಎಲ್ಲ ಸಕ್ಸಸ್ಫುಲ್ ಆಗಿ ಇವತ್ತು ಅವ್ರಿಗೆ ಆಗುತ್ತೆ. ಅವರಿಗೆ ಇವತ್ತಿನ ದಿವಸ ತುಂಬಾ ಲಕ್ಷ್ಮೀ ದೇವಿಯ ಅನುಗ್ರಹ ಜಾಸ್ತಿ ಇದೆ. ಅದೇ ತರ 50 to 75 age ಇರೋರಿಗೆ ಯಾರಿಗೆಲ್ಲ ಇವತ್ತ ಒಳ್ಳೆ ದಿವಸ ಅಂದ್ರೆ 1 2 5 8 9 ಈ ಡೇಟಲ್ಲಿ ಹುಟ್ಟಿದೆ ಎಲ್ಲರಿಗೂ ಇವತ್ತಿನ ದಿವಸ ತುಂಬಾನೇ ಚೆನ್ನಾಗಿದೆ. ದೇವ್ರ ಅನುಗ್ರಹ ಅವ್ರಿಗೆ ತುಂಬಾನೇ ಲಕ್ಷ್ಮೀ ತಾಯಿ ಕೊಟ್ಟಿದ್ದಾಳೆ. ಅವ್ರು ಯಾವ ಕಾರ್ಯ ಬೇಕಾದ್ರೂ ಇವತ್ತ ದೇವ್ರನ್ನ ನೆನ್ಕೊಂಡು ಮಾಡಿದ್ರೆ ಸಕ್ಸಸ್ಫುಲ್ ಆಗಿರುತ್ತೆ. Thank you. ನಮ್ಮ ವಿಡಿಯೋ ನೋಡಿದ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ರಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡ್ರಿ, ಲೈಕ್ ಮಾಡ್ರಿ. Thank you.